ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಪ್ರೇಕ್ಷಕರಿಗೆ A P talks Kannada and vlogs ಚಾನೆಲ್ಗೆ ಸ್ವಾಗತ. ಇಂದು ನಾವು ಗೌರಿ ಗಣೇಶ ಹಬ್ಬದ ಹಿಂದಿರುವ ರಹಸ್ಯದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪೂಜೆಗಳಲ್ಲಿ ಮಂಗಳಕರವಾದದ್ದು ಈ ಗೌರಿ ಪೂಜೆ, ಸುವರ್ಣ ಗೌರಿ ಪೂಜೆ. ಶಕ್ತಿ ದೇವತೆ ಮಂಗಳಗೌರಿಯನ್ನು ಪೂಜೆ ಮಾಡಲು ಪಡುವ ದೇವತೆಯೇ ಈ ಗೌರಿ. ಗೌರಿ ಹಬ್ಬ ಗಣೇಶ ಚತುರ್ಥಿಯ ಒಂದು ದಿನ ಮೊದಲು ಆಚರಿಸಲಾಗುವಂತಹ ಹಬ್ಬ. ಗೌರಿ ಗಣೇಶ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷ ದಿನಾಂಕ ಆಗಸ್ಟ್ ಇಪ್ಪತ್ತಾರರಲ್ಲಿ ಬಂದಿದೆ. ಸ್ವರ್ಣ ಗೌರಿ ವ್ರತವು ಗೌರಿ ಹಬ್ಬಕ್ಕೆ ಮತ್ತೊಂದು ಹೆಸರು ಅಂತ ಹೇಳ್ಬೋದು. ಈ ದಿನದಂದು ಜನರು ಗೌರಿ ಪಾರ್ವತಿ ದೇವಿಯನ್ನ ಪೂಜಿಸುತ್ತಾರೆ. ಸಾಂಪ್ರದಾಯಿಕ ಕನ್ನಡ ಕ್ಯಾಲೆಂಡರ್ನಲ್ಲಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದು ವಿಧಿ ಮತ್ತು ಆಚರಣೆಯನ್ನು ಮಾಡಲಾಗುತ್ತೆ. ಈ ಗೌರಿ ಹಬ್ಬ ಮಂಗಳವಾರ ಇಪ್ಪತ್ತಾರನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಕಾಲ ಗೌರಿ ಪೂಜೆ ಮುಹೂರ್ತದ ಸಮಯವೇನೆಂದರೆ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಮೂವತ್ತೇಳರ ತನಕ ಎರಡು ಗಂಟೆಗಳು ಮೂವತ್ತೇಳು ನಿಮಿಷಗಳ ಅವಧಿಯಲ್ಲಿ ಪ್ರತಿಷ್ಠಾಪಿಸಬೇಕು. ಗೌರಿ ಹಬ್ಬದಲ್ಲಿ ಗಣೇಶನ ತಾಯಿ ಗೌರಿಯನ್ನು ಗೌರವಿಸುತ್ತಾ ಗೌರಿ ಹಬ್ಬದ ನಂತರ ಒಂದು ದಿನ ಗಣೇಶನ ಚತುರ್ಥಿಯನ್ನು ಆಚರಿಸಲಾಗುತ್ತೆ. ಸಾಮಾನ್ಯವಾಗಿ ಎರಡು ಆಚರಣೆಗಳನ್ನು ಗೌರಿ ಗಣೇಶ ಹಬ್ಬ ಎಂದು ಕರೆಯಲಾಗುತ್ತೆ. ಈ ಹಬ್ಬವು ವಿಶೇಷವಾಗಿ ವಿವಾಹಿತ ಮಹಿಳೆಯರಿಗೆ ಸಮರ್ಪಿತವಾಗಿದೆ. ಸೌಭಾಗ್ಯವನ್ನು ಕರುಣಿಸುವ ಗೌರಿ ಹಬ್ಬವನ್ನು ವಿವಾಹಿತ ಮಹಿಳೆಯರು ಆಚರಿಸುತ್ತಾರೆ. ಮಂಗಳಗೌರಿಯನ್ನು ಆರಾಧಿಸುವುದರಿಂದ ಸಂಪತ್ತು, ಸುಖ ಹಾಗೆ ಸುಂದರವಾದ ಜೀವನವನ್ನು ನೀಡುತ್ತೆ. ಹಾಗೆ ಉತ್ತಮವಾದ ಪತಿಯನ್ನು ನೀಡಿ ಸುವರ್ಣಗೌರಿ ಆಶೀರ್ವಾದಿಸುತ್ತಾಳೆ. ಈ ಗೌರಿ ಹಬ್ಬ ಸ್ವಲ್ಪ ವರಮಹಾಲಕ್ಷ್ಮಿ ವ್ರತವನ್ನೇ ಹೋಲುತ್ತೆ. ವ್ಯತ್ಯಾಸವೇನೆಂದರೆ ವರಮಹಾಲಕ್ಷ್ಮಿ ಜಾಗದಲ್ಲಿ ಗೌರಿ ದೇವಿಯನ್ನು ಇಟ್ಟು ಪೂಜಿಸುವುದು. ಗೌರಿ ಅಂದರೆ ಪಾರ್ವತೀ ದೇವಿಯು ತನ್ನ ದೇಹಕ್ಕೆ ಹಚ್ಚಿದ ಅರಿಶಿಣದ ಮುದ್ದೆಯ ಸಹಾಯದಿಂದ ಗಣೇಶನನ್ನು ರಚಿಸುತ್ತಾಳೆ. ಆ ದಿನವೇ ಗಣೇಶನ ಜನ್ಮದಿನ ಎಂದು ಹೇಳುತ್ತಾರೆ. ಆ ಪವಿತ್ರವಾದ ದಿನಕ್ಕೆ ಗಣೇಶ ಚತುರ್ಥಿ, ವಿನಾಯಕ ಚತುರ್ಥಿ ಎಂದು ಕರೆಯುತ್ತಾರೆ. ಬುದ್ಧಿವಂತಿಕೆ, ಯಶಸ್ಸು, ಆಯುಷ್ಯು, ಆರೋಗ್ಯ, ಸಂಪತ್ತು ಹೀಗೆ ಮಂಗಳವನ್ನು ತರುವ ದೇವ ಎಂದರೆ ಗಣೇಶ, ಅಂದರೆ ನಮ್ಮ ಗಣಪ. ಕರುಣಾಮಯಿಗಳಾದ ಗಣೇಶನನ್ನು ಮೆಚ್ಚಿಸಲು ಭಕ್ತರು ಗಣೇಶ ಚತುರ್ಥಿಯನ್ನು ಅದ್ಧೂರಿಯಾಗಿ ಆಚರಿಸುತ್ತಾರೆ. ಈ ಹಬ್ಬವನ್ನು ಮನೆತನದ ಪದ್ಧತಿಯ ಅನುಸಾರ ಒಂದು ದಿನ ಹಾಗೆ ಮೂರು ದಿನ, ಏಳು ದಿನ, ಹತ್ತು ದಿನಗಳ ಕಾಲ ಆಚರಿಸುತ್ತಾರೆ.
ಹಲವರು ಗೌರಿ ಮತ್ತು ಗಣೇಶನ ಮೂರ್ತಿಯನ್ನು ಮನೆಗೆ ತರುವಾಗ ಇನ್ನೂ ಎರಡು ಗೌರಿ ಮೂರ್ತಿಯನ್ನು ತರುತ್ತಾರೆ, ಗಣೇಶನ ಸಹೋದರಿಯರೆಂದು ಆರಾಧಿಸುತ್ತಾರೆ. ಇನ್ನು ಗೌರಿ ಗಣೇಶ ಹಬ್ಬದ ಮಹತ್ವ ಏನು, ಹಾಗೆ ಅದರ ಹಿಂದಿನ ದಂತಕಥೆ ಏನು ಅಂತ ನೋಡೋಣ ಬನ್ನಿ. ಈ ಹಬ್ಬದ ಹಿಂದಿನ ಕಥೆಯು ಎರಡು ಪ್ರಮುಖ ಆವೃತ್ತಿಗಳನ್ನು ಹೊಂದಿದೆ. ಮೊದಲ ಕಥೆ ನೋಡೋಣ ಈಗ. ಪಾರ್ವತಿ ದೇವಿಯು ಸ್ನಾನ ಮಾಡುವಾಗ ಯಾರೂ ಇಲ್ಲದ ಕಾರಣ ತನ್ನ ಮೈಯಿಂದ ಕೆಸರಿನ ಪೇಸ್ಟ್ ತೆಗೆದುಕೊಂಡು ಗಣೇಶನನ್ನು ಸೃಷ್ಟಿಸುತ್ತಾಳೆ. ಗಣೇಶನು ಬಾಗಿಲನ್ನು ಕಾಯುತ್ತಿದ್ದಾಗ ಶಿವನು ಬಂದಾಗ ಗಣೇಶನು ಅವನನ್ನು ಒಳಗೆ ಬಿಡುವುದಿಲ್ಲ. ಕೋಪಗೊಂಡ ಶಿವನು ಗಣೇಶನ ತಲೆಯನ್ನು ಕತ್ತರಿಸುತ್ತಾನೆ. ನಂತರ ಆಗ ಪಾರ್ವತಿ ದೇವಿಯು ಕೋಪಗೊಂಡು ಗಣೇಶನನ್ನು ಪುನರ್ಜೀವನಗೊಳಿಸಲು ಮತ್ತು ಅವನಿಗೆ ದೇವತ್ವವನ್ನು ನೀಡಲು ಶಿವನಿಗೆ ಬೇಡುತ್ತಾಳೆ. ಶಿವನು ಹೊರಗೆ ಹೋಗಿ ಆನೆಯ ತಲೆಯನ್ನು ತಂದು ಗಣೇಶನಿಗೆ ಅಳವಡಿಸಿ ಅವನನ್ನು ದೇವರೆಂದು ಪೂಜಿಸಲು ಹೇಳುತ್ತಾನೆ. ಎರಡನೇ ಕತೆ ಏನೆಂದರೆ, ಪಾರ್ವತಿ ಮತ್ತು ಶಿವನು ಗಣೇಶನನ್ನು ಸೃಷ್ಟಿಸಲು ನಿರ್ಧರಿಸುತ್ತಾರೆ. ಗಣೇಶನು ಅಡೆತಡೆಗಳನ್ನು ನಿವಾರಿಸುವವನಾಗಿ ಮತ್ತು ರಕ್ಷಕನಾಗಿ ಜನರಿಂದ ಪೂಜಿಸಲ್ಪಡುತ್ತಾನೆ. ಈ ಎರಡು ಕಥೆಗಳಲ್ಲಿ ಗಣೇಶನು ಅಡೆತಡೆಗಳನ್ನು ನಿವಾರಿಸುವವನಾಗಿ ಮತ್ತು ಜ್ಞಾನದ ದೇವನಾಗಿ ಪೂಜಿಸಲಾಗುತ್ತೆ. ಹಾಗೆ ಮಹಿಳೆಯರು ಆರಾಧಿಸುವ ಈ ದೇವಿಯನ್ನು ಚೌತಿಯ ಮುನ್ನ ದಿನವೇ ಮನೆಗೆ ತಂದು ಪೂಜಿಸಲಾಗುತ್ತೆ. ಈ ಮೂರ್ತಿಗೆ ಅರಿಶಿಣದಿಂದ, ಹೂಗಳಿಂದ, ಹಣ್ಣು ಫಲ, ಮಂತ್ರಾಕ್ಷತೆಗಳಿಂದ ಪೂಜಿಸಲಾಗುತ್ತೆ. ಅಕ್ಕಿ ಹಾಗೆ ಧಾನ್ಯಗಳನ್ನು ದಿಬ್ಬವನ್ನಾಗಿ ಮಾಡಿ ಇರಿಸುತ್ತಾರೆ. ಹಣ್ಣುಗಳನ್ನು ನೈವೇದ್ಯ ಮಾಡುತ್ತಾರೆ. ಹಾಗೆ ಭೋಜನವನ್ನು ತಯಾರಿಸುತ್ತಾರೆ. ಆ ದಿನವೇ ಸುಮಂಗಲಿಯರನ್ನು ಮನೆಗೆ ಕರೆದು ಮರದ ಬಾಗಿಣವನ್ನು ನೀಡಿ ತಮ್ಮ ಸೌಭಾಗ್ಯವನ್ನು ಕೋರಿ ಮರುದಿನ ಗಣೇಶನನ್ನು ಕರೆತರುತ್ತಾರೆ. ಹೀಗೆ ಗೌರಿ ಗಣೇಶ ಇಬ್ಬರು ಒಟ್ಟಾಗಿ ಭಕ್ತರ ಮನೆಗೆ ಬರುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನಷ್ಟು ವಿಡಿಯೋನ ನನ್ನ ಚಾನಲಲ್ಲಿದೆ, ದಯವಿಟ್ಟು ಹೋಗಿ ವೀಕ್ಷಿಸಿ ಅಂತ ಹೇಳ್ತಾ thank you for watching.